ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಮ್ಮ ಮಕ್ಕಳಲ್ಲಿರುವಂಥ ಕಲೆ ಆಗಿರ್ಬೋದು, ನಮ್ಮ ಮಕ್ಕಳಲ್ಲಿ ಹಾಕಿರುವಂಥ ಯಾವುದೇ ಒಂದು ಚುಕ್ಕೆ ಆಗಿರ್ಬೋದು ಅಥವಾ ಬಂಗಾಗಿರ್ಬೋದು ಸ್ನೇಹಿತರೆ, ಎಲ್ಲದಕ್ಕೂ ಒಂದೊಳ್ಳೆ ಪರಿಹಾರ ಅಂತ ನಾನು ಮನೇಲಿರುವಂಥ ವಸ್ತುನ ಉಪಯೋಗಿಸ್ಕೊಂಡು ನಾನು ಈ ಪೇಸ್ಟನ್ನು ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಪೇಸ್ಟ್ ತುಂಬ ಸಿಂಪಲಾದ ಪೇಸ್ಟ್ ಸ್ನೇಹಿತರೆ. ಇದು ಒಂದು ಸಣ್ಣ ತಟ್ಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತಂದರೆ, ಸ್ವಲ್ಪ ಲಿಂಬೆ ಅದು ಟೊಮೊಟೊ ಹಣ್ಣಿನ ರಸ, ಸ್ವಲ್ಪ ಟೊಮೊಟೊ ಹಣ್ಣಿನ ರಸ, ಆಮೇಲೆ ಒಂದು ಆಲೂಗಡ್ಡೆನ ಚೆನ್ನಾಗಿ ತುರಿದ್ಬಿಟ್ಟು ಅದರ ರಸ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಈ ಮೂರನ್ನು ಹಾಕಿ ಚೆನ್ನಾಗಿ ಒಂದು ಸಣ್ಣದೊಂದು ತಟ್ಟೆಯಲ್ಲಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳಿದ್ದೀನಿ, ಮತ್ತು ನಾನೇನು ಅದನ್ನು ಮಾಡೋದನ್ನೇನು ನಾನು ತೋರಿಸಿಲ್ಲ, ಈ ಥರ ಪೇಸ್ಟ್ ಮಾಡೋದನ್ನೇನು ನಾನು ತೋರಿಸಿಲ್ಲ ಸ್ನೇಹಿತರೆ. ನೋಡಿ, ಇದು ತುಂಬ ಸಿಂಪಲ್ ಸ್ನೇಹಿತರೆ. ಸ್ವಲ್ಪ ಟೊಮೊಟೊ ಹಣ್ಣಿನ ರಸ, ಆಮೇಲೆ ಆಲೂಗಡ್ಡೆ ರಸ, ಸ್ವಲ್ಪ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೋಬೇಕು ಸ್ನೇಹಿತರೆ. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಈ ಬಂಗು ಅಂತ ಅಂತಾರಲ್ಲ ಅಂಥದ್ದಾಗಿರ್ಬೋದು, ಆಮೇಲೆ ಮೊಡವೆಯಿಂದ ಮುಖದಲ್ಲಿ ಮೊಡವೆ ಆಗಿ ಮೊಡವೆ ಕಲೆ ಉಳಿದಿರ್ಬೋದು, ಅಥವಾ ಯಾವುದೇ ಒಂದು ಕಲೆ ಉಳಿದಿರ್ಬೋದು ಸ್ನೇಹಿತರೆ, ಈ ಒಂದು ಪೇಸ್ಟಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಚ್ಚಿ ಎರಡೇ ದಿವಸದಲ್ಲೇ ನೋಡಿ ನಿಮ್ಮ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಈ ಪೇಸ್ಟನ್ನು ಮಾಡಿಬಿಟ್ಟು ನನ್ನ ಮುಖಕ್ಕೆ ನಾನು ಇವತ್ತು ಅಪ್ಲೈ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಮಾಡೋದ್ರಿಂದ ನಮ್ಮ ಮನೆಯಲ್ಲೇ ನಾವು ಆರಾಮಾಗಿ ನಮ್ಮ ಮುಖದಲ್ಲಿರೋ ಸೌಂದರ್ಯವನ್ನು ನಾವೇ ಪಡ್ಕೋಬೋದು. ಯಾವುದೇ ಒಂದು ಮಾತ್ರೆ ಬೇಡ, ಯಾವುದೇ ಒಂದು ಕೆಮಿಕಲ್ ಬೇಡ, ಅಥವಾ ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬೇಡ, ಆ ಕ್ರೀಮ್ ಹಚ್ಚಿದೆ ಈ ಕ್ರೀಮ್ ಹಚ್ಚಿದೆ ಅಂತ ನಾವು ಹಣನೂ ವ್ಯರ್ಥ ಮಾಡೋದು ಬೇಡ ಸ್ನೇಹಿತರೆ. ತುಂಬ ಸಿಂಪಲ್ ಆದಂಥ ರೆಮಿಡಿ ನಾನು ನಮ್ಮ ಮನೆಯಲ್ಲೇ ನಾನು ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಪೇಸ್ಟನ್ನು ನಾನು ನನ್ನ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ನೋಡಿದಲ್ಲ ಸ್ನೇಹಿತರೆ, ಈ ಪೇಸ್ಟನ್ನು ನಾನು ಮಾಡಿಟ್ಕೊಂಡಿದ್ದೀನಲ್ವ, ನಿಮಗೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಇದೇ ಪೇಸ್ಟ್ ಸ್ನೇಹಿತರೆ. ಒಂದು ಸಣ್ಣ ತಟ್ಟೆಯಲ್ಲಿ ನಾನು ಹಾಕಿದ್ದೀನಿ. ನನ್ನ ಮುಖಕ್ಕೆಲ್ಲ ನಾನು ಆಗಲೇ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ ಸ್ನೇಹಿತರೆ. ಮುಖದಲ್ಲಿರೋ ಯಾವುದೇ ಒಂದು ಸಣ್ಣ ಚುಕ್ಕೆ ಕಲೆ ಆಗಿರ್ಬೋದು, ಅಥವಾ ಬಂಗಿನ ಕಲೆ ಅಂತೂ ಇವಾಗ ಸ್ಟಾರ್ಟಿಂಗ್ ಬರ್ತಾಯಿದ್ದರೆ ಅಥವಾ ಬಂದಿದ್ದರೆ, ಅಥವಾ ತುಂಬ ವರ್ಷದಿಂದ ಇರುವಂಥ ಬಂಗು ಆಗಿರ್ಬೋದು, ಅಥವಾ ಸ್ವಲ್ಪ ಸ್ವಲ್ಪ ಬಂದಿರ್ಬೋದು, ಅಥವಾ ಇವಾಗ ಬರ್ತಾ ಇರ್ಬೋದು, ಅದಕ್ಕೆಲ್ಲಾಗಿರೋ ಚುಕ್ಕೆ ಕಲೆ ಯಾವುದು ಎಲ್ಲದಕ್ಕೂ ಒಂದೇ ಒಂದು ಹೋಮ್ ರೆಸಿಪಿ ಅಂತ ನಾನು ಈಗ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪೇಸ್ಟ್ನ ನೀವು ಮಾಡಿಟ್ಕೊಂಡು ನಿಮ್ಮ ಮುಖಕ್ಕೆ ಕ್ಲೀನಾಗಿ ಅಪ್ಲೈ ಮಾಡಿ. ನಾನು ಆಗಲೇ ಅಪ್ಲೈ ಮಾಡ್ತೀನಿ. ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಬೇಡ ಸ್ನೇಹಿತರೆ, ಹತ್ತು ನಿಮಿಷ ಬಿಟ್ಟು ತಪ್ಪರೆ ಒಂದು ಕಾಲು ಗಂಟೆ ಬಿಟ್ಟು ನೀವು ಆಮೇಲೆ ತಣ್ಣೀರಿಂದ ಮುಖ ತೊಳಿಬೇಕು. ಬಿಸಿನೀರಿಂದಾಗಲಿ ಮುಖ ತೊಳಿಬಾರ್ದು. ಆದಷ್ಟು ತಣ್ಣೀರಿಂದಲೇ ಮುಖ ತೊಳೆಯೋದ್ರಿಂದ ಮುಖ ಫುಲ್ಲು ಗ್ಲೋ ಆಗುತ್ತೆ. ನಾವು ಟೊಮೊಟೊ ರಸ ಹಾಕಿರೋದ್ರಿಂದ ಇದು ನಮ್ಮ ಮುಖಕ್ಕೆ ಒಳ್ಳೆ ಶೈನಿಂಗ್ ಕೊಡುತ್ತೆ. ಆಲೂಗಡ್ಡೆ ರಸ ಹಾಕೋದ್ರಿಂದ ನಮ್ಮ ಮುಖದಲ್ಲಿರೋ ಕಲೆ ಎಲ್ಲ ತೆಗೆಯುತ್ತೆ ಸ್ನೇಹಿತರೆ. ಆಮೇಲೆ ಆಮೇಲೆ ಈ ಸಕ್ಕರೆ ಹಾಕ್ತೀವಲ್ಲ, ಸಕ್ಕರೆ ಅಂದ್ರೂ ತುಂಬ ಒಳ್ಳೆ ನಮ್ಮ ಮುಖಕ್ಕೆ ಹೊಳಪು ಕೊಡುತ್ತೆ. ಎಲ್ಲದಕ್ಕೂ ಮೇನ್ ಅಂದರೆ ಈ ನಾವು ಅಕ್ಕಿ ಹಿಟ್ಟನ್ನು ಹಾಕಿರ್ತೀವಲ್ಲ, ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಮ್ಮ ಮುಖದಲ್ಲಿ ಫುಲ್ಲು ಬೆಳ್ಳಗಾಗೋಕ್ಕೆ, ನಮ್ಮ ಮುಖ ವೈಟ್ನೆಸ್ ಬರಬೇಕು, ಫುಲ್ಲು ವೈಟ್ ಬರಬೇಕು ಮುಖ ಅಂದರೆ ಈ ಅಕ್ಕಿ ಹಿಟ್ಟನ್ನು ನಾವು ಮಿಕ್ಸ್ ಮಾಡಿರ್ತೀವಲ್ಲ, ಹಂಗಾಗಿ ನಮಗೆ ತುಂಬ ಚೆನ್ನಾಗಿ ಮುಖ ಗ್ಲೋ ಬರುತ್ತೆ, ಮುಖ ಬೆಳ್ಳಗಾಗುತ್ತೆ ಸ್ನೇಹಿತರೆ. ಈ ಆಲೂಗಡ್ಡೆ ನಾವು ತುರಿದ್ಬಿಟ್ಟು ರಸ ಹಾಕೋದ್ರಿಂದ ಈ ಆಲೂಗಡ್ಡೆ ರಸನೇ ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ವಸ್ತು ಸ್ನೇಹಿತರೆ. ಈ ಆಲೂಗಡ್ಡೆ ರ ಸಿಪ್ಪೆ ಸಮೇತನೇ ನಾವು ತುರಿದ್ಬಿಟ್ಟು ಆ ರಸನ ಹಾಕಬೇಕು. ಆಲೂಗಡ್ಡೆ ರಸದಿಂದಲೇ ನಮ್ಮ ಕಲೆ, ಮುಖದಲ್ಲಿರುವಂಥ ಸಣ್ಣ ಸಣ್ಣ ಕಲೆ ಆಗಿರ್ಬೋದು, ನಾನು ಹೇಳಿದ್ನಲ್ಲ ಬಂಗು ಅಂತ, ಅದೆಲ್ಲದಕ್ಕೂ ಹೋಗೋಕ್ಕೆ ಮೇನ್ ಕಾರಣವೇ ಈ ಆಲೂಗಡ್ಡೆ ರಸ ಸ್ನೇಹಿತರೆ. ಮನೆಯಲ್ಲೇ ಸಿಗುವಂಥ ಉತ್ತಮವಾದ ಒಂದು ಒಳ್ಳೆಯ ರೆಸಿಪಿ ಸ್ನೇಹಿತರೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ಎರಡೇ ದಿವಸ, ಜಾಸ್ತಿ ದಿವಸ ಬೇಡ ಸ್ನೇಹಿತರೆ, ಬರೀ ಎರಡೇ ಎರಡು ದಿವಸದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಮುಖ ಗ್ಲೋ ಆಗುತ್ತೆ, ಶೈನಿಂಗ್ ಆಗುತ್ತೆ, ಬೆಳ್ಳಗಾಗುತ್ತೆ, ಕಲೆಗಳೆಲ್ಲ ಕಮ್ಮಿ ಆಕೋತ ಬರುತ್ತೆ ಸ್ನೇಹಿತರೆ. ನೋಡಿ, ಅದಕ್ಕೆ ನಾನು ಈ ಥರ ಒಂದು ಪೇಸ್ಟ್ ಮಾಡಿಬಿಟ್ಟು ನನ್ನ ಮುಖಕ್ಕೆ ಹಚ್ಚಿದ್ದೀನಿ. ಇವಾಗ ಒಂದು ಕಾಲು ಗಂಟೆ ಬಿಟ್ಟು ನಾನು ಮುಖನ ತೊಳ್ಕೊಂಬಂದು ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತ ನೋಡಿರಿ. ನಮ್ಮ ಮುಖದಲ್ಲಿರೋ ಸಣ್ಣ ಪುಟ್ಟ ಗುಳ್ಳೆ ಇದ್ದೇ ಇರುತ್ತೆ. ಯಾರ ಮುಖದಲ್ಲೂ ಗುಳ್ಳೆ ಇಲ್ಲ, ಒಂದು ಕಲೆ ಇಲ್ಲ ಅಂತ ಹೇಳಕ್ಕೆ ಬರೋಲ್ಲ. ಎಷ್ಟೇ ನಾವು ಚೆನ್ನಾಗಿದ್ರೂ ಏನಾದ್ರು ಒಂದು ಕಲೆಗಳಿರುತ್ತೆ. ಅಥವಾ ಅಡುಗೆ ಮಾಡ್ಬೇಕಾದ್ರೆ ಎಣ್ಣೆ ಸಿಡಿಬಿಟ್ಟು ಎಣ್ಣೆ ಕಲೆ ಆಗಿರುತ್ತೆ. ಎಲ್ಲದಕ್ಕೂ ಇದು ಒಂದು ಒಳ್ಳೆಯದಾದ ಹೋಮ್ ರೆಸಿಪಿ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಇದನ್ನು ಮನೆಯಲ್ಲಿ ಮಾಡಿ ಹಚ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಎರಡೇ ದಿವಸ ಸ್ನೇಹಿತರೆ, ಜಾಸ್ತಿ ದಿನ ಬೇಡ, ಎರಡೇ ದಿವಸದಲ್ಲಿ ನಿಮಗೆ ಸ್ವಲ್ಪ ಚೇಂಜಸ್ ಕಾಣುತ್ತೆ. ಎಷ್ಟು ಕಲೆಗಳೆಲ್ಲ ಕಮ್ಮಿ ಆಗುತ್ತವೆ, ಚೇಂಜಸ್ ಕಾಣುತ್ತೆ. ಮುಖ ಅಂತೂ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಮುಖ ಅಂತೂ ಸೂಪರಾಗಿ ಬೆಳ್ಳಗಂತೂ ಆಗೋದು ಖಂಡಿತ ಸ್ನೇಹಿತರೆ. ಇವಾಗ ನಾನು ಹಚ್ಕೊಂಡಿದ್ದೀನಿ. ಕಾಲು ಗಂಟೆ ಬಿಟ್ಟು ಮುಖ ತೊಳ್ಕೊಬಂದು ನಿಮಗೆ ನಾನು ನನ್ನ ಮುಖ ಹೇಗಿದೆ ಅಂತ ತೋರಿಸ್ತೀನಿ, ಯಾವ ರೀತಿ ವೈಟ್ನೆಸ್ ಬಂದಿದೆ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ನೀವು ಇದೇ ರೀತಿ ಮಾಡಿ ನಿಮ್ಮ ಮುಖದಲ್ಲಿರೋ ಕಲೆಗಳನ್ನೆಲ್ಲ ಹೋಗ್ಸ್ರಿ ಸ್ನೇಹಿತರೆ. ಕಾಲು ಗಂಟೆ ಬಿಟ್ಟು ನಾನು ಮುಖ ತೊಳ್ಕೊಂಬಂದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಹಾಯ್ ಸ್ನೇಹಿತರೆ, ನೋಡಿ ಇವಾಗ ನಾನು ಒಂದು ಕಾಲು ಗಂಟೆ ಬಿಟ್ಟು ಮುಖನ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಆಗಿದೆ ಅಂತ ಮುಖ ನೋಡಿ. ಇಲ್ಲಿ ಯಾವುದೇ ಒಂದು ಕಲೆ ಆಗಿರ್ಬೋದು, ಯಾವುದೇ ಒಂದು ಪಿಗ್ಮೆಂಟೇಷನ್ ಆಗಿರ್ಬೋದು, ಒಂದು ಎಣ್ಣೆ ಕಲೆ ಆಗಿರ್ಬೋದು, ಮೊಡವೆ ಕಲೆ ಆಗಿರ್ಬೋದು, ಎಲ್ಲದಕ್ಕೂ ಈ ಒಂದು ಪೇಸ್ಟನ್ನು ಹಚ್ಕೊಂಡ್ಬಿಟ್ಟು ಕಾಲು ಗಂಟೆ ಬಿಟ್ಟು ಮುಖ ತೊಳೆಯೋದ್ರಿಂದ ಮುಖ ಗ್ಲೋ ಆಗುತ್ತೆ ಸ್ನೇಹಿತರೆ. ನಿಮ್ಮಲ್ಲಿ ನೀವು ಇದೇ ರೀತಿ ರೆಸಿಪಿನ ಟ್ರೈ ಮಾಡಿ. ಯಾವುದೇ ಒಂದು ಕ್ರೀಮ್ನ ಬಳಕೆನ ಮಾಡೋಕ್ಕೆ ಹೋಗಬೇಡಿ ಹೋಗಬೇಡಿ ಸ್ನೇಹಿತರೆ. ಎಷ್ಟು ಈ ಥರ ಮಾಡ್ತಾಯಿದ್ರೆ ಒಂದು ಎರಡು ದಿವಸದಲ್ಲಿ ಸ್ನೇಹಿತರೆ ತುಂಬ ಆದ ಒಂದು ಮುಖ ಹೊಳಪನ್ನು ನಾವು ಬೆಳ್ಳಗಾಗ್ಬೋದು. ಮುಖನೂ ನೋಡಿ ಬೆಳ್ಳಗಾಗುತ್ತೆ, ಶೈನಿಂಗ್ ಬರುತ್ತೆ ಸ್ನೇಹಿತರೆ. ನಾನು ಇದೇ ರೀತಿಯೇ ಮಾಡೋದು, ನೀವು ಇದೇ ರೀತಿಯೇ ಮಾಡಿ ನಿಮ್ಮ ಆರೋಗ್ಯನ ನೀವು ಹೆಚ್ಚಿ ನಿಮ್ಮ ಮುಖದ ಸೌಂದರ್ಯವನ್ನು ನೀವು ಹೆಚ್ಚಿಸ್ಕೊಳ್ಬೋದು ಸ್ನೇಹಿತರೆ. ನೋಡಿ, ನಾನು ಇವಾಗ ಮುಖ ತೊಳ್ಕೊಂಬಂದಿದ್ದೀನಿ ನೋಡಿ, ತೀರ ತೋರಿಸ್ತೀನಿ ನೋಡಿ ಹತ್ತಿರದಿಂದ ನೋಡಿ ಎಷ್ಟು ಬೆಳ್ಳಗಾಗಿದೆ ಅಂತ ನೋಡಿ. ನೀವು ಕತ್ತಿಗೆ ಕತ್ತು ಕತ್ತು ಸೈಡು ಬೇ ನೀವೆಲ್ಲ ಕತ್ತು ಸೈಡಲ್ಲೂ ನೀವು ಅಪ್ಲೈ ಮಾಡಿ ಕಾಲು ಗಂಟೆ ಬಿಟ್ಟು ಮುಖನ ತೊಳೆದ್ಬೋದು ಸ್ನೇಹಿತರೆ. ನೀವು ಕತ್ತು ಸೈಡು ನಮಗೆಲ್ಲ ಬೆಳ್ಳಗಾಗುತ್ತೆ, ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಈ ಥರ ಮಾಡಿಬಿಟ್ಟು ನಿಮ್ಮ ಮುಖದ ಸೌಂದರ್ಯವನ್ನು ನೀವು ಹೆಚ್ಚಿಸ್ಕೊಳ್ಳಿ ಸ್ನೇಹಿತರೆ. ನೋಡಿದ್ರಲ್ಲ ಈ ವಿಡಿಯೋನ ನಿಮಗಿಷ್ಟ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.